ಅನ್ನ ನೀಡುವತ್ತಾಗ ತಟ್ಟೆ ಕಸ್ಕೊಂಡು ಅನ್ನ ಕೊಟ್ಟಿಲ್ಲ. ಇದು ಯಾವ್ದು ಹೇಳ್ತಾರೆ? ನಾ ಐತೇನ್ರಿ? ನಮ್ಮ ಶಾಸಕರು ಯಾಕೆ ಕೊಡ್ತಾರೆ ಹಿಂಗ? ಶಾಸಕರು ಯಾಕೆ ಬೇಡ ಅಂತಾರ? ಹೊಸಪೇಟೆ ಶಾಸಕರು ಯಾಕೆ ಬೇಡ ಅಂತಾರ?
ಹೂಡಾ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿ ತಕ್ಷಣ ಒಂದೇ ದಿನದಲ್ಲಿ ಅವರನ್ನು ಅಧಿಕಾರ ಕೊಟ್ಟು ಕೊಡದ ಹಾಗೆ ಕಸಿದಿರುತ್ತಾರೆ. ಕಾಂಗ್ರೆಸ್ ಪಕ್ಷದವರು ಕೇವಲ ಇಮಾಮ್ ನಿಯಾಜಿಗೆ ಒಂದೇ ಅವಮಾನ ಮಾಡಿಲ್ಲ, ಈ ಹೊಸಪೇಟೆ ನಗರದ ಎಲ್ಲ ಅಲ್ಪಸಂಖ್ಯಾತರಿಗೂ ಅವಮಾನ ಮಾಡಿದೆ. ಮಾನ್ಯ ಗವಿಯಪ್ಪನವರೇ, ನಿಮಗೆ ಬಂದಿರುವಂಥ ಓಟುಗಳಲ್ಲಿ ತೊಂಬತ್ತು ಪರ್ಸೆಂಟ್ ಓಟು ಅಲ್ಪಸಂಖ್ಯಾತರಿಂದ ಬಂದಿದೆ ಅಂತೇಳಿ ಬೆಸ್ಟ್ ತಿಳ್ಕೊಳ್ರಿ ನೀವು.
ನಮ್ಮಲ್ಲೇ ಇಮಾಮ್ ಅಂದ್ರೆ ಎಚ್ ಎನ್ ಎಫ್ ಎಂ ನಿಯಾಜಿ ಅವರು ಈ ಹತ್ತು ವರ್ಷದಿಂದ ಹಿಡಿದು ಇಲ್ಲಿವರೆಗೆ ಕಾಂಗ್ರೆಸ್ ಮನೆ ಮನೆ ಕಾಂಗ್ರೆಸ್ ಮಾಡಿದಾರೆ. ಕಾರ್ಯಕರ್ತರ ಅಂತ ಅವರು ದುಡ್ಕಂತ ಬಂದಾರ. ಒಂದು ವೇಳೆ ಅವ್ರ ಲೀಡರ್ ಅಂತ ಅಲ್ಲ, ಕಾರ್ಯಕರ್ತರಾಗಿ ದುಡ್ಕಂತ ಬಂದಾರ. ಅವರಿಗೆ ಕರೆದು ತಟ್ಟೆ ಕೊಟ್ಟಾರ. ಅನ್ನ ನೀಡುವತ್ತಾಗ ತಟ್ಟೆ ಕಸ್ಕೊಂಡು ಅನ್ನ ಕೊಟ್ಟಿಲ್ಲ. ಇದು ಯಾವ್ದು ಹೇಳ್ತಾರೆ? ನಾ ಐತೇನ್ರಿ? ಸಿದ್ದರಾಮಯ್ಯ ಹೇಳ್ತಾರ ಅವಮಾನ ಐತೇನ್ರಿ? ಇದ್ರು ಅವಮಾನ ಆಗಿದ್ರಿ ಹೊಸಪೇಟೆಯಲ್ಲಿ ಅವಮಾನ. ಯಾಕೆ ನಮ್ಮ ಶಾಸಕರು ಯಾಕೆ ಕೊಡ್ತಾರೆ ಹಿಂಗ? ಶಾಸಕರು ಯಾಕೆ ಬೇಡ ಅಂತಾರ? ಹೊಸಪೇಟೆ ಶಾಸಕರು ಯಾಕೆ ಬೇಡ ಅಂತಾರ? ಅವ್ರಿಗೆ ಏನು ಅನ್ಯಾಯ ಮಾಡ್ಯಾರ? ದುಡ್ದಾರ, ಮೈನಾರಿಟಿ ಓಟೆಲ್ಲ ಹಾಕ್ಸ್ಯಾರ, ಮಸೀದಿಗೆಲ್ಲ ಹೋಗ್ಯಾರ, ಹಾನಿ ಮಾಡ್ಸ್ಯಾರ, ಓಟ್ ಹಾಕ್ಸ್ಯಾರ. ಯಾಕೆ ಹಿಂಗೆ ಮಾಡ್ತಾರ ನಮ್ಮ ಶಾಸಕರು? ಯಾಕೆ ಹಿಂಗೆ ಮಾಡ್ಯಾರ? ಮಾಡಬಾರ್ದು, ಕೊಡ್ರಿ. ಅವನು ಒಬ್ಬ ನಿರಪರಾಧಿದ್ದಂಗ ಮನುಷ್ಯ, ಒಬ್ಬರಿಗೆ ಕೆಟ್ಟದ್ದು ಭವಿಷ್ಯನಲ್ಲ, ಎಲ್ಲ ಸಮಾಜಕ್ಕೆ ಬೆರ್ಕಂತಾನ ಬೆರ್ತಾನ. ಇವತ್ತು ಅವರೇ ಸಮಾಜ ಮೊದಲ್ಲ, ಒಬ್ಬ ಎಸ್ ಸಿ ಸಮಾಜ, ಒಬ್ಬ ಎಸ್ ಟಿ ಸಮಾಜ, ಒಂದು ಮುಸ್ಲಿಮ್ಸ್, ಹಿಂದೂ ಎಲ್ಲವಕ್ಕ ಸಮಾಜದಾಗ ಅಡ್ಡಾಡ್ತಾನ. ಕೊಡ್ರಿ, ಇದೇ ನಿಗಮ ಮಂಡಳಿ ಇದಂತೇನಲ್ಲ, ಇದು ಕೊಡ್ರಿ, ಇನ್ನೂ ಒಂದು ಬೇರೆ ಕೊಡ್ರಿ, ಒಟ್ಟು ಕುಂದಿರ್ಸ್ಬೇಡ್ರಿ, ಅವನು ಓಡಾಡಕ್ಕೊಂದು ದಾರಿ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀವಿ.
ಕಾಂಗ್ರೆಸ್ ಪಕ್ಷದವರು ಅಲ್ಪಸಂಖ್ಯಾತರ ಒಬ್ಬ ನಾಯಕರನ್ನು ಹೂಡಾ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿ ತಕ್ಷಣ ಒಂದೇ ದಿನದಲ್ಲಿ ಅವರನ್ನು ಅಧಿಕಾರ ಕೊಟ್ಟು ಕೊಡದ ಹಾಗೆ ಕಸಿದಿರುತ್ತಾರೆ. ಮಾನ್ಯ ಇಮಾಮ್ ನಿಯಾಜಿ ಅವರೇ, ಹದಿನೈದರಿಂದ ಇಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ಪಕ್ಷದ ಟಿಕೆಟ್ ತರುತ್ತೇನೆಂದು ಸಮಾಜಕ್ಕೆ ಬಹಳ ಒತ್ತು ಕೊಟ್ಟು ಮಾತು ಕೊಟ್ಟಿದ್ರಿ. ಪಕ್ಷಕ್ಕೆ ಎಮ್ ಎಲ್ ಎ ಕ್ಷೇತ್ರಕ್ಕಾಗಿ ವಿಧಾನಸಭೆ ಪ್ರವೇಶಿಸಲು ನೀವು ಟಿಕೆಟ್ ತರುತ್ತೇನೆಂದು ಜನರಿಗೆ ಆಶ್ವಾಸನೆ ಕೊಟ್ಟು ಕಡೆಗೂ ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತರ ಜನಪ್ರತಿ ಜನಪ್ರತಿನಿಧಿಯನ್ನು ಬಿಟ್ಟು ಬಿ ಜೆ ಪಿಯಿಂದ ಓಡಿ ಬಂದಂಥ ಆರ್ ಎಸ್ ಎಸ್ ಸಂಘ ಸಂಸ್ಥೆಯಲ್ಲಿ ಅವರಂತೆ ಆಡಿ ಬೆಳೆದ ವ್ಯಕ್ತಿಯನ್ನು ಕಾಂಗ್ರೆಸ್ ಪಕ್ಷವು ಟಿಕೆಟ್ ಕೊಟ್ಟು ಅಲ್ಪಸಂಖ್ಯಾತರನ್ನು ಅವಮಾನಿಸಿದೆ. ಆಗ ಕಾಂಗ್ರೆಸ್ನವರು ಇಮಾಮ್ ನಿಯಾಜಿ ಅವರಿಗೆ ವಿಧಾನ ಪರಿಷತ್ನ ಸದಸ್ಯತ್ವವನ್ನು ಕೊಡುತ್ತೇವೆಂದು ಕೊಡುತ್ತೇವೆಂದು ಹೇಳಿ ಪಕ್ಷಕ್ಕೆ ದುಡಿಸ್ಕೊಂಡ್ರಿ. ತದನಂತರ ಇಮಾಮ್ ನಿಯಾಜಿ ಅವರು ಈ ನಗರದಲ್ಲಿ ಅಲ್ಪಸಂಖ್ಯಾತ ಮುಸಲ್ಮಾನ ಸಮಾಜದ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇವತ್ತು ಕಾಂಗ್ರೆಸ್ ಪಕ್ಷವು ಹೂಡಾ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿ ಒಂದೇ ದಿನದಲ್ಲಿ ತಮ್ಮ ನೀಚ ಬುದ್ಧಿಯನ್ನು ಸಾಬೀತುಪಡಿಸಿತು. ಇಮಾಮ್ ನಿಯಾಜಿ ಅವರೇ, ನಿಮಗೆ ಕಿಂಚಿತ್ತು ಮಾನ ಮರ್ಯಾದೆ ಅನ್ನೋದಿದ್ರೆ ತಕ್ಷಣ ಕಾಂಗ್ರೆಸ್ ಪಕ್ಷವನ್ನು ನೀವು ರಾಜೀನಾಮೆ ಮಾಡ್ತೀರಿ. ಮಾನ್ಯ ಗವಿಯಪ್ಪನವರೇ, ನಿಮಗೆ ಬಂದಿರುವಂಥ ಓಟುಗಳಲ್ಲಿ ತೊಂಬತ್ತು ಪರ್ಸೆಂಟ್ ಓಟು ಅಲ್ಪಸಂಖ್ಯಾತರಿಂದ ಬಂದಿದೆ ಅಂತೇಳಿ ಬೆಸ್ಟ್ ತಿಳ್ಕೊಳ್ರಿ ನೀವು. ನೀವು ಇಮಾಮ್ ನಿಯಾಜಿಗೆ ಮೋಸ ಮಾಡ್ತಾ ಇರೋದಲ್ಲ ಇದು, ಇಡೀ ಸಮಾಜಕ್ಕೆ ಅವಮಾನ ಮಾಡ್ತಾ ಇದ್ದೀರಾ ನೀವು. ಇದರ ಬಗ್ಗೆ ನಾವು ಸುಮ್ಮನೆ ಕೂಡೋದಿಲ್ಲ, ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ, ಮುಸಲ್ಮಾನ ಸಮಾಜಕ್ಕೆ ಮೋಸ ಮಾಡ್ತಾ ಇದ್ದೀರಿ. ಅಲ್ಪಸಂಖ್ಯಾತರಿಗೆ ನೀವು ಮೂಗಿಗೆ ತುಪ್ಪ ಸೋರ್ಸೋ ಕೆಲಸ ಮಾಡ್ತಾ ಇದ್ದೀರಿ ನೀವು.
ಅವರು ಸುಮಾರು ವರ್ಷಗಳಿಂದ ನಮ್ಮ ಕಾಂಗ್ರೆಸ್ ಬಾವುಟವನ್ನು ಹೊಸಪೇಟೆ ಯಾರು ಹಿಡಿದ ಸಮಯದಲ್ಲಿ ಹಿಡಿದು ಈ ಕಾಂಗ್ರೆಸ್ ಪಕ್ಷ ಒಂದು ಬಾವುಟವನ್ನು ಆರಿಸಿ ಎಲ್ಲರನ್ನೂ ಗಣ್ಯ ತಗೊಂಡು ಮುನ್ನಡೆದು ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಅವ್ರದ್ದು ಕೂಡ ತುಂಬ ಅವ್ರದ್ದು ಕೂಡ ತುಂಬ ತುಂಬ ಕೆಲಸ ಅವ್ರದ್ದು ಕೂಡ ತುಂಬ ಅವ್ರದ್ದೊಂದು ಪಾತ್ರ ಅವ್ರ ಅವ್ರದ್ದು ಒಂದು ಪಾತ್ರ ಇದೆ ಅಂತ ಹೇಳ್ತಿದ್ದೀವಿ. ಯಾಕಂದರೆ ಎರಡು ಸಾರಿ ವಿಧಾನಸಭೆ ಟಿಕೆಟು ಟ್ರೈ ಮಾಡಿದ್ರು ಕೂಡ ಸಿಕ್ಕಿಲ್ಲ. ಲಾಸ್ಟು ಅವರು ಪಕ್ಷ ಬಿಟ್ಟೋಗ್ದಂಗೆ ಪಕ್ಷ ನಿಷ್ಠೆಯಾಗಿ ಪಕ್ಷದಲ್ಲೇ ಇದ್ದು ಎಷ್ಟೇ ಅವಮಾನ ಎಷ್ಟೇ ನೋವು ಬಂದರೂ ಕೂಡ ಎರಡು ಸಾರಿ ಮಿಸ್ ಆದರು ಆದರೂ ಪಕ್ಷ ಬಿಟ್ಟು ಇದು ಮಾ ಇದಾಗಬಾರ್ದು, ಮುಂದೆ ಪಕ್ಷ ಏನಾದರೂ ಗುರ್ತು ಮಾಡುತ್ತೆ ಅಂತ ಒಂದು ನಂಬಿಕೆ ವಿಶ್ವಾಸದಿಂದ ಲಾಸ್ಟ್ ಟೈಮು ಬಹುಮತದಿಂದ ಇಡೀ ನಮ್ಮ ಹೊಸಪೇಟೆ ವಿಜಯನಗರ ಕ್ಷೇತ್ರದಲ್ಲಿ ಅತ್ಯಧಿಕವಾಗಿ ನೂರ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಹತ್ತಿರ ಓಟ್ ತಗೊಂಡು ಬಹುಮತದಿಂದ ಗೆಲ್ತು.